ಹೈಕಮಾಂಡ್ ಬಯಸಿದ್ರೆ ಸಚಿವ ಸ್ಥಾನ ಬಿಟ್ಟುಕೊಡಲು ಸಿದ್ಧ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ ಸಚಿವ ಎಂಎಸ್ ಬೋಸರಾಜು. ಅನೇಕರಿಗೆ ತಾವು ಕೂಡ ಸಚಿವರಾಗಬೇಕು ಅನ್ನೋ ಮನಸ್ಸಿರುತ್ತೆ. ಎಲ್ಲಾ ಸಚಿವರು ಅಧಿಕಾರ ಬಿಟ್ಟುಕೊಡಲು ಸಿದ್ಧರಿರಬೇಕು. ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟ ವಿಚಾರ, ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ ಅಂತ ಸಚಿವ ಎಂಎಸ್ ಬೋಸರಾಜು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಈ ನವೆಂಬರ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ತುಂಬಿರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ನಿಂದಲೇ ಒಂದು ಸೂಚನೆ ಬಂದಿರುವಂಥದ್ದು. ಅಂದ್ರೆ ಈ ಸಚಿವ ಸಂಪುಟ ಪುನರಚನೆ ಆಗಬೇಕು, ಜೊತೆಗೆ ಒಂದು ಆ, ಒಂದು ಸಂಭಾವ್ಯ ಪಟ್ಟಿ ಕೂಡ ಹರಿದಾಡ್ತಾ ಇತ್ತು. ಅಂದ್ರೆ ಯಾವೆಲ್ಲ ಸಚಿವರು ತಮ್ಮ ಕ್ಷೇತ್ರದಲ್ಲಿ ಈ ಒಂದು ಅಧಿಕಾರ ಅವಧಿಯಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಅದನ್ನ ಗಮನದಲ್ಲಿಟ್ಟುಕೊಂಡು ಕೆಲವು ಸಚಿವರನ್ನ ರೀಪ್ಲೇಸ್ ಮಾಡಲಾಗುತ್ತೆ ಅನ್ನುವಂಥ ಸುದ್ದಿ ಓಡಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಬಯಸಿದ್ರೆ ಸಚಿವ ಸ್ಥಾನ ಬಿಟ್ಟುಕೊಡಲು ಸಿದ್ಧ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ ಸಚಿವ ಎಂಎಸ್ ಬೋಸರಾಜು.
ಏನು ಹೇಳಿದ್ರು ಕೃಷ್ಣ ಬೈರೇಗೌಡರು ಹೇಳಿದ್ರು, ಅನೇಕರಿಗೆ ಆಗಬೇಕಂತ ಮನಸ್ಸಿದೆ. ಹಾಗಾಗಿ ಎರಡು ವರ್ಷ ಆಗಿ ಎರಡೂವರೆ ವರ್ಷ ಆಗಿದ್ದರಿಂದ ನಾನು ನಮ್ಮಂಥವರೆಲ್ಲ ಈಗಾಗಲೇ ನಾವು ಅನು- ಅಧಿಕಾರ ಅನುಭವಿಸಿದ್ವಿ. ನಾವು ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಳ್ಳಿಕ್ಕೆ ಸಿದ್ಧರಿದ್ದೀವಿ ಅಂತಾರೆ. ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಸಿದ್ಧರಿರಬೇಕು, ಎಲ್ಲರೂ ಸಿದ್ಧರು ಇದ್ದೀವಿ. ಆ ರೀತಿಯಾಗಿ there is no confusion in my ಅವ್ರ ಪಕ್ಷ, ಅವ್ರ ಪಾರ್ಟಿ. ಯಾರು ಹೇಳಿದರು ನೋಡಿ, ಯಾವ ಮಾಹಿತಿನೂ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಿದ್ದರಾಮಯ್ಯನವರು, ಹೈಕಮಾಂಡ್ ಹೇಳಿದಂಗೆ ನಾವು ನಡ್ಕೊಳ್ತೀವಿ ಅಂತೇಳಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ನಂತರ ಆ ವಿಷಯ ಅಲ್ಲಿಗೆ ಮುಗೀತು ಅಂತೇಳಿ ಈಗಾಗಲೇ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.